ಸರ್ಕಾರಿ ಶಿಕ್ಷಣದ ಬಗ್ಗೆ ಎಲ್ಲರೂ ಮಾತಾಡಿದ್ರು, ನಮ್ಮ ಬೆಲ್ಲದ್ ಸಾಹೇಬರು ಮಾತಾಡಿದ್ರು. ಪ್ರೈಮರಿ ಅಂಡ್ ಸೆಕೆಂಡರಿ ಎಜುಕೇಶನ್ ನಾನು ಬಜೆಟ್ ಅಲ್ಲಿ ಫುಲ್ ರಿಪೋರ್ಟ್ ತಗೊಂಡೆ ಸಭಾಧ್ಯಕ್ಷೆ. ಜನರಲ್ ಎಜುಕೇಶನ್ ಅಲ್ಲಿ ಶಾಲಾ ಶಿಕ್ಷಣ ಮತ್ತು ಸುರಕ್ಷತೆ ಇಲಾಖೆಯಲ್ಲಿ ಸಾಮಾನ್ಯ ಶಿಕ್ಷಣ 22202 ಪೇಮೆಂಟ್ ಹೆಡ್ ಅಡಿಯಲ್ಲಿ ಶಿಕ್ಷಣಕ್ಕೆ ನಮ್ಮ ಬಜೆಟ್ ಅಲ್ಲಿ 10.8% ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಅದ್ರಲ್ಲಿ ಪ್ರೈಮರಿ ಅಂಡ್ ಸೆಕೆಂಡರಿ ಅಂದ್ರೆ first standard to 10th standard, first PUC, second PUC, ಇದು ಗೌರ್ಮೆಂಟ್ ಸ್ಕೂಲ್ ಮತ್ತು ಕಾಲೇಜುಗಳಿಗೆ ಎಷ್ಟು ಹೋಗುತ್ತೆ ಅಂತ ತಗೊಂಡೆ ಸಭಾಧ್ಯಕ್ಷ. ಒಟ್ಟು ವೆಚ್ಚ ಈ ಆರ್ಥಿಕ ಇಲಾಖೆ ಕೊಟ್ಟಿರುವಂತಹ ಒಂದು ಪುಸ್ತಕದಲ್ಲಿ ಇರುವಂತದ್ದು ಒಟ್ಟು ಎಕ್ಸ್ಪೆಂಡಿಚರ್ 33,147.60 ಕೋಟಿ ಎಕ್ಸ್ಪೆಂಡಿಚರ್ ಇದೆ ಸಭಾಧ್ಯಕ್ಷ. ಇಷ್ಟಕ್ಕೆ ಎಷ್ಟು ಜನ ವಿದ್ಯಾರ್ಥಿಗಳು ಓದ್ತಾರೆ ಅಂತ ನಾನು ನೋಡಿದೆ. ಫಸ್ಟ್ ಟು 10th government ಶಾಲೆಯಲ್ಲಿ ಓದೋದು 40,74,525 ವಿದ್ಯಾರ್ಥಿಗಳು. ಗೌರ್ಮೆಂಟ್ ಏಡೆಡ್ ಕಾಲೇಜಲ್ಲಿ ಓದೋಂಥ, ಗೌರ್ಮೆಂಟ್ ಏಡೆಡ್ ಸ್ಕೂಲಲ್ಲಿ ಓದೋವಂಥದ್ದು 11,81,213 ವಿದ್ಯಾರ್ಥಿಗಳು. PUC government PUC ಕಾಲೇಜಲ್ಲಿ ಪ್ರತಿ ವರ್ಷ ಓದುವಂಥದ್ದು 3,13,834 ವಿದ್ಯಾರ್ಥಿಗಳು. ಏಡೆಡ್ ಗೌರ್ಮೆಂಟ್ PU ಕಾಲೇಜಲ್ಲಿ ಓದುವಂಥದ್ದು 2,10,404 ವಿದ್ಯಾರ್ಥಿಗಳು. ಒಟ್ಟು 57,79,976 ವಿದ್ಯಾರ್ಥಿಗಳು ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಏಡೆಡ್ ಶಾಲೆ, ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಏಡೆಡ್ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಸಭಾಧ್ಯಕ್ಷೆ. ಇವತ್ತು 58 ಲಕ್ಷ ರೌಂಡ್ ಫಿಗರ್ ಇಟ್ಕೊಂಡ್ವಿ ಅಂದ್ರೆ 33,147 ಕೋಟಿಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ತಲಾ ಖರ್ಚು 57,300 ರೂಪಾಯಿ ಆಗ್ತಾ ಇದೆ ಗೌರ್ಮೆಂಟ್ ಶಾಲೆಯಲ್ಲಿ ಓದೋ ವಿದ್ಯಾರ್ಥಿಗೆ.
ಓಕೆ, ನೆಕ್ಸ್ಟ್.
ಹೈಯರ್ ಎಜುಕೇಶನ್ ಬಿಟ್ಟು only primary and secondary education.
ಆಯ್ತು, ಫಿನಿಶ್ ಮಾಡಿ.
ಒಂದ್ ನಿಮಿಷ ಸರ್. ಇವತ್ತು ಶಾಲಾ ಶಿಕ್ಷಕರು ಯಾವ ಮಟ್ಟದ ಎಜುಕೇಶನ್ ಕೊಡ್ತಾ ಇದ್ದಾರೆ? ನನ್ನ ತಾಲೂಕಲ್ಲಿ ತಗೊಂಡ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಪಾಸ್ ಪರ್ಸೆಂಟೇಜ್ ಓನ್ಲಿ 58%, ಬರೀ 58%. 57,000 ಖರ್ಚು ಮಾಡ್ತೀವಿ. ಕೇಂದ್ರ ಸರ್ಕಾರದ ಕೇಂದ್ರೀಯ ವಿದ್ಯಾಲಯ ಪರ್ ಸ್ಟೂಡೆಂಟ್ ಎಕ್ಸ್ಪೆಂಡಿಚರ್ ಎಷ್ಟು ಅಂತ ತರ್ಸ್ಕೊಂಡ್ರೆ 25,000. ಇವತ್ತು ರಾಜ್ಯ ಸರ್ಕಾರ 58,000 ಖರ್ಚು
ಅದು
ಬೆಲ್ಲ.
ಮಾಡಿ,
ಟೋಟಲ್ 41,500 ಕೋಟಿ ಅಂತ ಖರ್ಚು.
ಅದು ಹೈಯರ್ ಎಜುಕೇಶನ್ ಇನ್ಕ್ಲೂಡ್ ಮಾಡಿ ಸರ್. ಓನ್ಲಿ ಪ್ರೈಮರಿ ಎಜುಕೇಶನ್ 33,000. ಮೇಸ್ಟ್ರುಗಳಿಗೆ ಸಂಬಳ 85,000ದಿಂದ 1.5 ಲಕ್ಷವರೆಗೂ ಕೊಡ್ತೀರಾ. ಮೇಸ್ಟ್ರುಗಳಿಗೆ ಏನ್ ಕೆಲಸ ಸರ್ ಇವತ್ತು? ಮೇಸ್ಟ್ರುಗಳಿಗೆ ಏನ್ ಕೆಲಸ? ಮೊಟ್ಟೆ ತರುವಂತದ್ದು 7 ರೂಪಾಯಿಗೆ, ಮೊಟ್ಟೆ ಸುಲಿಯುವಂಥದ್ದು, ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಕೊಡ್ತೀರಾ.
ಒಳ್ಳೆ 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 ಅಂಕಿಅಂಶ ಹೇಳ್ತಾ ಇದ್ದಾನೆ. ಇದು ನಮಗೂ ಅರ್ಥ ಆಗ್ಬೇಕೀಗ, ಯಾಕಂದ್ರೆ ಕೇಂದ್ರ ಸರ್ಕಾರನೇ 25,000 ಖರ್ಚು ಮಾಡ್ತಾ ಇದೆ, ನಾವು 54,000 ಅಂದ್ರೆ ಆಶ್ಚರ್ಯ, ನಮಗೂ ಆಶ್ಚರ್ಯ ಆಗ್ತಾ ಇದೆ.
25,000 KV sir, CBSE syllabus, CBSE syllabus 25,000ಕ್ಕೆ ಮಾಡ್ತಾರೆ. ನಾವು ಸ್ಟೇಟ್ ಸಿಲೆಬಸ್ ಅಲ್ಲಿ 58% ಪಾಸ್ ಪರ್ಸೆಂಟೇಜ್. ನಾನು ತಾಲೂಕ್ ಮಾತ್ರ ಕೊಡ್ತೀನಿ ನಾನು ಎಕ್ಸಾಂಪಲ್. ಯಾಕೆ ಸರ್ ಟೀಚರ್ಗಳು ಏನ್ ಕೆಲಸ ಅಂತ ಕೇಳಿದ್ರೆ ಮೊಟ್ಟೆ ತರಕ್ಕೆ 7 ರೂಪಾಯಿ ಕೊಡ್ತಾರೆ, ನಾವು ಎಲ್ಲಿಂದ ತರೋಣ ಅಂತಾರೆ. ಹಾಲು ತರೋದು ನಾವು ತರಬೇಕು, ಇನ್ನೊಂದು ಮತ್ತೊಂದು ಎಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ನೋಡೋಣ, ಪಾಠ ಹೇಳ್ಕೊಡೋಣ ಅಂತ ಕೇಳ್ತಾರೆ. ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ಸರ್, ಒಂದು ಬಾತ್ರೂಮ್ ತೊಳೆಯಕ್ಕೆ ಸ್ಕೂಲ್ ವರ್ಷಕ್ಕೆ ಇವತ್ತವರೆಗೂ ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಬ್ರು ಸ್ಟಾಫ್ ಇಲ್ಲ ಸರ್. ಗ್ರೂಪ್ ಡಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೆ ಯಾವುದೇ ಫಂಡ್ ಇಲ್ಲ ಸರ್. 58,000 ಖರ್ಚು ಮಾಡಿ ಯಾವ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದೀವಿ ಮಕ್ಕಳಿಗೆ?
Okay,
30%, 36% of our state's population is below 30. What are we doing for them? ಎಷ್ಟು ಕೊಟ್ಟಿದ್ದೀವಿ ಸರ್ ಈ ಬಜೆಟ್ ಅಲ್ಲಿ? 4 ಲಕ್ಷ ಕೋಟಿ ಬಜೆಟ್.
ಇವತ್ತಿನ ಯುವಕರು ನಾಳೆಯ ಪ್ರಜೆಗಳು. ಏನ್ ಕೊಡ್ತಾ ಇದೀವಿ ಬಜೆಟ್ ಅಲ್ಲಿ? ಬಡವರ ಪರವಾದಂತ ಬಜೆಟ್.
ಆಯ್ತು, ಮುಂದಕ್ಕೆ ಹೋಗಿ.
ಗ್ಯಾರಂಟಿಗಳು ಮಾತ್ರ ಕಾಂಗ್ರೆಸ್ ಅವ್ರ ಗ್ಯಾರಂಟಿಗಳ ಅನುಷ್ಠಾನ ಮಾಡಕ್ಕೆ 3 ವರ್ಷದಿಂದ ಬಜೆಟ್ ನಡೀತಾ ಇದೆ. ನನಗೊಂದು ಅರ್ಥ ಆಗ್ಬಿಡ್ತು, ವಿರೋಧ ಪಕ್ಷದವ್ರು ಎಲ್ಲಾರ್ದು ಕೇಳಿದೆ. ಅಜೆಂಡಾ ಸಿಂಪಲ್, ಕೇಂದ್ರ ಸರ್ಕಾರ ಹಣ ಕೊಡಲ್ಲ, ಗ್ಯಾರಂಟಿ ನಾವು ಅನುಷ್ಠಾನ ಮಾಡಿದೀವಿ, ಫಿಸ್ಕಲ್ ಡೆಫಿಸಿಟ್ ಒಳಗಡೆ ನಾವಿದೀವಿ, ಇಷ್ಟೇ ಇವ್ರ ಡಿಫೆನ್ಸ್. ಬಡವರಿಗೆ ಏನ್ ಮಾಡಿದೀವಿ? ಮುಖ್ಯಮಂತ್ರಿಗಳ ಬಗ್ಗೆ ನಾನು ಜಾಸ್ತಿ ಗೌರವ ಇಟ್ಕೊಂಡಿದ್ದೆ.
ಇಲ್ಲ, ಕೇಂದ್ರ ಸರ್ಕಾರದ ತರ 14 ಲಕ್ಷ ಕೋಟಿ
ಇರೋಣ ಒಂದ್ ನಿಮಿಷ, ನಿಮ್ಮ
ರಂಗನಾಥ್,
ಕೊಟ್ಟಿಲ್ಲ ನಾವು.
ಅಜೆಂಡಾ ಬಡವರಿಗೆ ಏನ್ ಬೇಕು ಅಂತ
ನೀವು ಸಾಲ ಮನ್ನಾ ಮಾಡಿರೋದು
ರಂಗನಾಥ್, ನೀವು
ಕೇಳಿದೀರಾ?
ಅದಾನಿಗೆ,
ಬಡವರಿಗೆ
ರಂಗನಾಥ್,
ನೀವು ಸಾಲ ಮನ್ನಾ ಮಾಡಿರೋದು ದುಡ್ಡಿರೋರಿಗೆ.
ಕೇಳಿದೀರಾ? ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ?
ರಂಗನಾಥ್,
ನಾವು 1 ಲಕ್ಷ ಕೋಟಿ ರೂಪಾಯಿ ಬಡವರು
ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ ನೀವು? ಏನಾದ್ರು
ಶ್ರೀನಿವಾಸ್ ಸರ್ ಮಾಹಿತಿ ಇಲ್ಲದೆ
ಕೊಟ್ಟಿದೀವಿ,
ಜಾಸ್ತಿ
ಮಾತಾಡಬೇಡ, ಕೂತ್ಕೊ ಸುಮ್ಮನೆ
25% ಬಡವರು ಕೊಟ್ಟಿದೀವಿ.
ಜಾಸ್ತಿ
ನೀವು ಸಾಲ ಮನ್ನಾ
ಕೂತ್ಕೊ.
ಜಾಸ್ತಿ
ಮಾಡಿರೋದು ಎಲ್ಲ
ರಂಗನಾಥ್,
ಇರ್ರಿ, ನಾವು ಮಾತಾಡ್ತೀವಿ ಇರ್ರಿ, ನೀವು ಮಾತಾಡಿದೀರಾ ಸರ್?
ದುಡ್ಡಿರೋರಿಗೆ.
ನಾನು ಮುಖ್ಯಮಂತ್ರಿಗಳು ಇನ್ನೊಂದು ಹೆಮ್ಮೆ, ಲಾಸ್ಟ್ 1-2 minutes close sir.
ಆಯ್ತು, ಬೇಗ ಬೇಗ ಕಂಟಿನ್ಯೂ ಮಾಡಿ. ಎಲ್ಲ ನಿಮಿಷ.
ಮುಖ್ಯಮಂತ್ರಿಗಳು JDS ಪಾರ್ಟಿಯಿಂದ ಎಕ್ಸ್ಪೆಲ್ ಆದಾಗ ಅಹಿಂದ ಪಾರ್ಟಿ ಕಟ್ಟಿದ್ರು. ನಮ್ಮ ತಾಲೂಕಿನ ಧುರೀಣರು RL Jalappa ಸಾಹೇಬ್ರು ಅವ್ರ ಜೊತೆಗೆ ಹೋದ್ರು ಸರ್. ಮುಖ್ಯಮಂತ್ರಿಗಳು ಅವತ್ತಿಂದ ಹಿಡಿದು ಇವತ್ತವರೆಗೂ ಅಹಿಂದ ನಾಯಕರು ಅಂತ ಹೇಳಿ ಅವ್ರು ಬಂದಿರುವಂತದ್ದು ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳ್ತಾರೆ, ಸಮ ಸಮಾಜದ ನಿರ್ಮಾಣಕ್ಕಾಗಿ ನಾವು ಈ ಪುಸ್ತಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾರಾಯಣ್ ಗುರು ಅವರು, ಬುದ್ಧ, ಬಸವಣ್ಣ ಅವರ ತತ್ವವನ್ನ ನಾವು ಪಾಲಿಸ್ತೀವಿ ಅಂತಾರೆ. 2 ವರ್ಷದಲ್ಲಿ RDPR 25 ಕೋಟಿ ಕೊಟ್ಟರು ಸರ್ ಕಾಂಗ್ರೆಸ್ ಶಾಸಕರಿಗೆ. ಸಮಾನತೆ ಎಲ್ ಸರ್ ಇಲ್ಲಿ ನಮ್ಗೆ?
ಓಕೆ, ನೆಕ್ಸ್ಟ್
ಸಮಾನತೆ ಎಲ್ ಸರ್? 10 ಕೋಟಿ ಇವಾಗೇನೋ 189 ರೂರಲ್ ರೋಡ್ಸ್ಗೆ ಪ್ರಿಯಾಂಕ್ ಸರ್ ಅವರು ಮತ್ತು ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟರು.
ನೆಕ್ಸ್ಟ್.
ನೀನು ಈ ಸಾರಿ ಶಾಸಕ ಬಂದಿದ್ಯಾ, ನಾವು ಅವತ್ತಿನಿಂದ ಇದೀವಿ, ಇದು ಇದ್ದದ್ದೇ, ಇದು
ಹೌದಣ್ಣ, ನಂದೇ ಕೇಳ್ಬೇಕು, ಹಳೇದ್ ಗೊತ್ತಿಲ್ಲ ನಂಗೆ, ಹಳೇದ್ ನಂಗೆ ಗೊತ್ತಿಲ್ಲ. ನನ್ ಕೇಳ್ತೀನಿ ರೀ ಕಷ್ಟ,
ಶಿವಲಿಂಗ ಅವ್ರೆ,
ಪಕ್ಷಪಾತ ಮಾಡ್ಕೊಂಡು ಬಂದಿದ್ದಾರೆ, ಎಲ್ಲ ಬಂದಾರೆ.
ನನ್ ಕಷ್ಟ ಕೇಳ್ತೀನಿ ಬಿಡ್ರಿ, ನನ್ ಕಷ್ಟ ಕೇಳ್ತೀನಿ ಬಿಡ್ರಿ
ಈಗ ನೀನಿಗೆ ಕೊಟ್ಟು ಅವ್ರಿಗೆ ಹೌದು, ಹಂಗ್ ನೀವು ಆಗ್ಲೂ ನಾವು ಅಲ್ಲಿ ಕುತ್ಕೊಂಡು ಹೋಗಿ ಪಡ್ಕೊಂಡು ಸತ್ತಿದೀವಿ
ಸರ್, ನನ್
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಈಗ,
ನಡಿ.
ಕಷ್ಟ ಕೇಳ್ತೀನಿ ಇರ್ರಿ.
ಮುಗಿಸ್ಲಿ
ಏನ್ ಅದು ಆಗ್ಲೂ ನಾವು ಆ ಕಡೆ ಕುತ್ಕೊಂಡ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಕುತ್ಕೊಳ್ರಿ.
ಮುಗಿಸ್ಲಿ.
ಪಡ್ಕೊಂಡು ಸತ್ತಿದೀವಿ. ನೀವು ಏನ್ ಮಾಡ್ತಿಲ್ಲ, ನೀವೇನ್ ಕೊಟ್ಟಿಲ್ಲ.
ಶಿವಲಿಂಗ ಅವ್ರೆ
ಇರೋಣ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, 2 ನಿಮಿಷ ಮುಗಿಸ್ಬಿಡ್ತೀನಿ.
ಈಗ ಬಂದ್ಬಿಟ್ಟು 25,000 ಕೊಟ್ಟಾರೆ ಅಂದ್ರೆ ಎಲ್ಲ ಮಾಡ್ತಾರೆ.
ಅವ್ರು ಮುಗಿಸ್ಲೆ,
ಹೊಡಿಬೇಡ ಇಲ್ಲಿ ಭಾಷಣ.
ಅಲ್ಲ ಮುಗಿಸ್ಲಪ್ಪ,
ಅಧ್ಯಕ್ಷರೇ, ಅಧ್ಯಕ್ಷರೇ,
ರೇ ಕೂತ್ಕೊಳ್ರಿ, ಫಸ್ಟ್ ಕೂತ್ಕೊಂಡು ಇದು ಪಾಠ ಮಾಡ್ಬಿಟ್ರಿ ಇಲ್ಲಿ ರೇ.
ಮುಗಿಸ್ಲಿ ಮುಗಿಸ್ಲಿ ಮುಗಿಸಿ.
ಇರ್ರಿ, ಕುತ್ಕೊಳ್ರಿ, ಬಿಡೋಣ ಸರ್, ಕುತ್ಕೊಳ್ರಿ,
ಸೋಮ್ನೆ ಏನ್ ಎಲ್ಲ ಅವ್ರಿಗೆ ಹೇಳಿ, ಅಧಿಕಾರ ನಡೆಸ್ತಾರೆ ಹಿಂದೆ ತಾರತಮ್ಯ ಮಾಡ್ಯಾರ ಅಂತ.
ವೇದವ್ಯಾಸ್,
ಕುತ್ಕೊಳ್ರಿ ಗೌಡ್ರೆ, ನೀವು ಮಾತಾಡಿ
ಹೆಂಗೆ ತಾರತಮ್ಯ ಮಾಡ್ತಾರೆ ಅಂತ ಹೇಳ್ರಿ.
ಧೀರಜ್ ನೀವು ಮಾತಾಡಿ,
ಸರ್.
ಹಿಂದೆ ಅಧಿಕಾರ ಮಾಡಿದ್ರಲ್ಲ ನೀವು 8-10
ಸರ್
ನೀವು
ವರ್ಷ.
ಏನ್ ಸರ್, ಒಂದು states revenue is at its highest peak.
ಮಾತಾಡಿ.
Service sector ಇಂದ GST highest ಬರ್ತಾ ಇದೆ.
ಆಯ್ತು, ಫಾಸ್ಟ್.
ಇಡೀ ದೇಶದಲ್ಲಿ ನಮ್ದೇ ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇದೀವಿ. We have good tax payers. They are paying good taxes to the state and they are paying good taxes to the central government. ಬದ್ಧವಾಗಿ ಟ್ಯಾಕ್ಸ್ ಕಟ್ಟುವಂತವ್ರು ಇರೋದು ನಮ್ಮವರು. ನಮ್ಮ ರಾಜ್ಯ ಓವರ್ ಆಲ್ ನಾವು GSDP ತಗೊಂಡ್ರೆ 5ನೇ ಸ್ಥಾನಕ್ಕೆ ಬರ್ತೀವಿ, ಬಟ್ ಟ್ಯಾಕ್ಸ್ ಪೇಯಿಂಗ್ ಅಲ್ಲಿ ಸೆಕೆಂಡ್ ಇದೀವಿ ಸರ್. ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದೀವಿ, ಹೌದು, ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದೀವಿ, ನಮ್ಗೆಲ್ಲ ಅನುಕೂಲಗಳು ಸಿಗ್ತಾ ಇದಾವೆ.
ಆಯ್ತು, ಮುಂದಕ್ಕೆ ಹೋಗಿ ಈಗ. ಓಕೆ,
ಇವತ್ತು ರಾಜ್ಯ ಸರ್ಕಾರ ಹೈಯೆಸ್ಟ್ ಇವಾಗ ರೆವೆನ್ಯೂನು ಅಚೀವ್ ಮಾಡಿದಾರಲ್ಲ ಸರ್, ಸಮಾನವಾಗಿ ಕಾಣಿ ಸರ್ ನಮ್ಮನ್ನ. ನಾವು ಏನೋ ಒಂದು ಮಾಡ್ತೀವಿ, ನಮ್ಮನ್ನು ಸಮಾನವಾಗಿ ಕಾಣಿ ಸರ್.
ಆಯ್ತು,
ಕೇಂದ್ರದಲ್ಲಿ ಹೇಳಪ್ಪ, ಕೇಂದ್ರದಿಂದ ದುಡ್ಡು ಕೊಡ್ಸಪ್ಪ.
ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್
My dear friend
ನಿಮ್ ಲೀಡರ್ಗಳಿಗೆ ಹೇಳು,
ಬಾಬಾ ಸಾಹೇಬ್ Baba Saheb
Dheeraj,
ಕೇಂದ್ರದಿಂದ ದುಡ್ಡು ಕೊಡ್ಸಕ್ಕೆ ಹೇಳಿ ನಿಮ್ ಲೀಡರ್ಗಳಿಗೆ.
Ambedkar ಅವರು, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ, Baba Saheb Ambedkar ಅವರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ, ಒಂದ್ ನಿಮಿಷ ಇರೋಣ, ಒಂದ್
my dear friend, ಒಂದ್ ನಿಮಿಷ ಕೇಳ. ಇಲ್ಲಿ whatever fund is being given by centre, inequality centre, inequality centre.
ನೀವು ಕಂಟಿನ್ಯೂ.
ನಿಮಿಷ ಇರೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ರಂಗಣ್ಣ ಹೇಳಿದ್ರು, ಒಂದು ಕುರುಬ ಸಮುದಾಯದಿಂದ ಬಂದಿರುವಂತ ಒಬ್ಬ ಕುರುಗಾಯಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಅವ್ರು ಕೊಟ್ಟಿರುವಂತ ಸಂವಿಧಾನದಡಿಯಲ್ಲಿ ನಾನೊಬ್ಬ, ಎಸ್ ಸರ್, ಅದೇ ಹೇಳಿದ್ದು.
ಆಯ್ತು, ಮುಂದಕ್ಕೆ ಬೇಗ. ಮುದ್ದು ರಂಗನಾಥ್
ಅದೇ ರೀತಿಯಲ್ಲಿ ನಾನು ಸಹ ಒಂದು ಹಿಂದುಳಿದ ವರ್ಗದ ಒಂದು ಅಲೆಮಾರಿ ಜನಾಂಗದಿಂದ ಬಂದಿರೋ ಒಂದು ಯುವಕ ಇವತ್ತಾಗಿದ್ದೀನಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ, ನನ್ನ ಭಾರತೀಯ ಜನತಾ ಪಾರ್ಟಿ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಫಾಸ್ಟ್. ಓಕೆ ಓಕೆ, ಆಯ್ತು, ಕನ್ಕ್ಲೂಡ್ ಮಾಡಿ ಈಗ.
ಬಜೆಟ್ ಪುಸ್ತಕದಲ್ಲಿ ಸುಮ್ಮನೆ SCP TSP ಓದೋಣ ಅಂತ ಹೇಳಿ ತಗೊಂಡೆ ಸಭಾಧ್ಯಕ್ಷ.
ಅಲ್ಲ, ಬೇಡ ಬೇಡ, ಕನ್ಕ್ಲೂಡ್ ಮಾಡಿ. ಇಲ್ಲ, ಟೈಮ್
ಒಂದ್ ಲೈನ್ ಬಂತು ಸಭಾಧ್ಯಕ್ಷ, Doctor BR Ambedkar birthday celebration ಇಲ್ಲೇ ಇದೆ. Doctor BR Ambedkar birthday celebration ಅಂತ ಹೇಳಿ ಸ್ಪೆಷಲ್ ಆಗಿ ಒಂದು ಪೇಮೆಂಟ್ ಹೆಡ್ ಮಾಡಿದ್ದಾರೆ ಸಭಾಧ್ಯಕ್ಷ. ನಾನಿನ್ನ ಅಂಬೇಡ್ಕರ್ ಜಯಂತಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಟಿಪ್ಪು ಜಯಂತಿನ ಇಷ್ಟು ಜೋರಾಗಿ ಇಷ್ಟು ವಿಜೃಂಭಣೆಯಿಂದ ಮಾಡೋರು ಅಂತ ನೋಡಿದ್ರೆ 3.5 ಲಕ್ಷ ಇಟ್ಟವ್ರು ಸಭಾಧ್ಯಕ್ಷ.
ಆಯ್ತು, ಮುಂದಕ್ಕೆ ಹೋಗಿ.
3.5 ಲಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಿಕ್ಕೆ ಇದೇ ಬಜೆಟ್ ಪುಸ್ತಕದಲ್ಲಿ ಅಧಿಕಾರಿಗಳು ಕೊಟ್ಟಿರೋದ್ರಲ್ಲಿ 3.5 ಲ್ಯಾಕ್.
ಆಯ್ತು, ನೆಕ್ಸ್ಟ್
ಹಿಂದುಳಿದ ಸಮುದಾಯಗಳಿಗೆ ಏನೋ ಮಾಡ್ತಾರೆ. ನಿನ್ನೆ ಮಾತಾಡೋ ಮೋಸ್ಟ್ಲಿ ಶಿವಲಿಂಗೇಗೌಡರು ಯಾರೋ ಹೇಳಿದ್ರು 40ರಿಂದ 45 ಲಕ್ಷ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವ್ರು ಇದ್ದಾರೆ ಅಂತ. ಎಷ್ಟಿಟ್ಟಿದ್ದಾರೆ ನೊಮ್ಯಾಡಿಕ್ ಸೆಮಿ ನೊಮ್ಯಾಡಿಕ್ ಟ್ರೈಬ್ಸ್ಗೆ? ಎಷ್ಟಿಟ್ಟಿದ್ದಾರೆ? ಯಾವ್ಯಾವ ಇದಾವೆ ನಿಗಮಗಳು? ಏನ್ ನಿಗಮಗಳಿಗೆ ಏನ್ ಕೊಟ್ಟಿದ್ದಾರೆ ಇವರು? ನಾವು ಕಾಯ್ತಾ ಇದೀವಿ, ಹೌದಪ್ಪ ಹಿಂದುಳಿದಂತ ಮುಖ್ಯಮಂತ್ರಿಗಳು ನಮ್ಮ ಜೀವನ ಬದಲಾಗ್ಬಿಡುತ್ತೆ, ನಾವು ಎಲ್ಲ ಕಂಡುಬಿಡ್ತೀವಿ ಈಗ ಅಂತ.
ನೆಕ್ಸ್ಟ್
ಏನ್ ಕೊಟ್ಟಿದ್ದಾರೆ ಸರ್? ಒಂದ್ ನಿಮಿಷ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ.
ಅಧ್ಯಕ್ಷರೇ,
ಇರಿ ಸರ್, ಇಲ್ಲಿ ಕೊಡೋದು ಮಾತಾಡ್ತಾ ಇದೀನಿ.
ಚಿಕ್ಕ ಆಯ್ತು ಆಯ್ತು, ಮಾತಾಡಿ ಮುಗಿಸ್ಲಿ.
ಹಿಂದಿನ ಸರ್ಕಾರದಲ್ಲಿ ಯಾವುದೇ ರೀತಿ ಅಲೆಮಾರಿ ಸಮುದಾಯಕ್ಕೆ ಅನುದಾನ ಕೊಟ್ಟಿರಲಿಲ್ಲ ಸರ್.
ಈ ಸರ್ಕಾರದ ಮಾತಾಡ್ತೀನಿ ಸರ್.
ನೋಟು ಪ್ರಿಂಟ್
ಈ ಪ್ರಪ್ರಥಮ ಬಾರಿಗೆ
ಒಕ್ಕಲಿಗ ನಿಗಮ 1
ಮಾಡೋದು ಡೆಲ್ಲಿಲಿ ಇರೋದು,
ಮುಖ್ಯಮಂತ್ರಿಗಳು ಬುಡಕಟ್ಟು
ಕೋಟಿಗೂ ಹೆಚ್ಚು
ಅಲ್ಲಿಂದ
ಸಮುದಾಯಕ್ಕೆ 200
ಜನಸಂಖ್ಯೆ, 75
ಕೊಡ್ಬೇಕಿಲ್ಲಿ ಮೊದ್ಲು.
ಕೋಟಿ ರೂಪಾಯಿ
ಕೋಟಿ ಕೊಟ್ಟವ್ರೆ,
ಹಣಕಾಸು ಆಯೋಗ ರಚನೆ
ವಿಶೇಷವಾಗಿ ಘೋಷಣೆ ಮಾಡವ್ರೆ.
75 ಕ್ರೋರ್ಸ್.
ಮಾಡ್ಕೊಂಡು ಎಲ್ಲನೂ ಪರ್ಸೆಂಟೇಜ್ ಎಲ್ಲ ಕಡಿಮೆ
ನಮ್ ಸರ್ಕಾರ ಘೋಷಣೆ ಮಾಡಿದಾಗಲೇ 150 ಕೋಟಿ ಕೊಟ್ಟರು,
ಇತಿಹಾಸ ಗೊತ್ತಿರ್ಬೇಕು ಅಧ್ಯಕ್ಷರೇ.
ಮಾಡಿ 15,000 20,000 ಕೋಟಿ ಕಡಿಮೆ
75 ಕ್ರೋರ್ಸ್. ಲಿಂಗಾಯತ
ಹಿಂದಿನ
ಕೊಡ್ತಾ ಇದ್ರೆ
ಅಭಿವೃದ್ಧಿ ನಿಗಮ
ಸರ್ಕಾರದಲ್ಲಿ ಯಾವ
ಮಾತಾಡ್ತೀರ ಗಾಡಿಯ
75 ಕ್ರೋರ್ಸ್.
ಸರ್ಕಾರನೂ ಕೂಡ ಬುಡಕಟ್ಟು
ಲಿಂಗಾಯತ ಎಷ್ಟು ಕೋಟಿ ಜನ ಅವ್ರೆ?
ಟ್ಯಾಕ್ಸ್ ಎಷ್ಟು 5,000 ಕೋಟಿ
ಸಮುದಾಯಕ್ಕೆ ಅನುದಾನ ಕೊಟ್ಟಿರ್ಲಿಲ್ಲ.
ಏನ್ ಕೊಡೋಣ ಸರ್ 75
ಈಗಿನ
ಟ್ಯಾಕ್ಸ್ ತಗೊಂಡು ಎಷ್ಟು ಕೊಡ್ತೀರಿ
ಕ್ರೋರ್ಸ್ ಅಲ್ಲಿ? ಒಂದ್
ಸರ್ಕಾರ ಮಾತ್ರ ನಮ್ಗೆ
ವಾಪಸ್ಸು?
ಬೋರ್ವೆಲ್ ಕೊಡ್ತೀರಾ ಲಿಂಗಾಯತ ಅಭಿವೃದ್ಧಿ ನಿಗಮ
ಎಷ್ಟೇ ಕೊಡ್ತೀರಿ
ಹೊಸದಾಗಿ ಅನುದಾನ
ನನ್ಗೆ?
ವಾಪಸ್ಸು ಸೆಂಟ್ರಲ್ ಇಂದ?
ಆಯ್ತು,
ಕೊಟ್ಟಿರ್ತಕ್ಕಂಥದ್ದು.
ಒಂದು ಬೋರ್ವೆಲ್, ಒಂದೇ ಒಂದು ಬೋರ್ವೆಲ್, ಎರಡು ಬೋರ್ವೆಲ್ ಕೊಟ್ಟಿದ್ದೀರಾ ಒಕ್ಕಲಿಗ ನಿಗಮದಲ್ಲಿ?
ಹೌದು, ನೀವು ಸೆಂಟ್ರಲ್ ಕೊಟ್ರೆ ಇಲ್ಲಿ ರಾಜ್ಯ ಆಳಕ್ ಸಾಧ್ಯ,
ಈಗ ಕನ್ಕ್ಲೂಡ್ ಮಾಡಿ ಧೀರಜ್,
ಯಾರು ಕೊಡ್ಲಿ?
ಸೆಂಟ್ರಲ್ ಕೊಟ್ರೆ ಇಲ್ಲಿ ರಾಜ್ಯ ಆಳಕ್ ಸಾಧ್ಯ.
ಯಾರು ಕೊಡ್ಲಿ ಸರ್? ಸರ್, ಆರ್ಯ ವೈಶ್ಯ ಅಭಿವೃದ್ಧಿ ನಿಗಮ ಶೂನ್ಯ, ಉಪ್ಪಾರ ಅಭಿವೃದ್ಧಿ ನಿಗಮ ಶೂನ್ಯ, ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ 25 ಲಕ್ಷ, ಮಡಿವಾಳ ಮಾಚಿದೇವ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ಕುಂಬಾರ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ವಿಶ್ವಕರ್ಮ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ಹಡಪದ
ಕನ್ಕ್ಲೂಡ್ ಮಾಡಿ ಅದನ್ನು. ಆಯ್ತು,
ಸುಳ್ಳು ಮಾಹಿತಿ ಹೋಗ್ಬಾರ್ದು.
ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ತಿಗಳ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ಬಲಿಜ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ.
ಧೀರಜ್, ನೀನು ಸುಳ್ಳು ಮಾಹಿತಿ ಕೊಡಬಾರ್ದು. ಇದನ್ನ ಸುಳ್ಳು ಮಾಹಿತಿ ಕೊಡಬಾರ್ದು. ಒಂದ್ ನಿಮಿಷ
ಬೆಳಿಗ್ಗೆ 9 ಗಂಟೆಗೆ
ಏನ್ ಕೊಟ್ಟಿದ್ದೀರಾ? ಕಾಡುಗೊಲ್ಲ ಅಭಿವೃದ್ಧಿ
ಅಧ್ಯಕ್ಷರೇ,
ಮಾನ್ಯ
ಆಯ್ತು.
ರಾಂಗ್ ಮೆಸೇಜ್ ಆಗೋದು ಏನದು?
ಸಭಾಧ್ಯಕ್ಷರೇ, ಏನೋ
ಕಾಡುಗೊಲ್ಲ
ಓದ್ತಾ ಇರೋದು
ಮಾಹಿತಿಗಳೆಲ್ಲ ಶೂನ್ಯವಾದಂತ
ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ.
ಏನ್ರಿ ಅದು ಓದ್ತಾ
ಯಾಕೆ ನೀವೆಲ್ಲ
ಏನ್
ಇರೋದು?
ಮಾತಾಡಿದ್ರೆ?
ಕೊಟ್ಟಿದ್ದೀರಾ?
ಏನದು?
ಏನ್ ಕೊಟ್ಟಿದ್ದೀರಾ?
ಧೀರಜ್, ನೀನೆಲ್ಲ ಸುಳ್ಳು ಮಾಹಿತಿ
ಏನ್ ಕೊಟ್ಟಿದ್ದೀರಾ?
ಏನ್ರಿ ಅದು ಓದ್ತಾ ಇರೋದು?
ಕೊಡ್ಕೊಂಡು ಏನ್ ಮಾಡ್ತಾ ಇದೀರಿ?
ಹೇಳಿ ನಂಗೆ, ಏನ್ ಕೊಟ್ಟಿದ್ದೀರಾ?
ಈ ಕಾರಣಕ್ಕೋಸ್ಕರ ಯಾವುದೇ
ತೋರಿಸಿ,
ಅಧ್ಯಕ್ಷರೇ
ಕಾರಣಕ್ಕೂ ಇದು
ಬಜೆಟ್ ಪುಸ್ತಕದಲ್ಲಿ ತೋರಿಸಿ,
ನೋಡ್ರಿ, ರಾಂಗ್ ಮೆಸೇಜ್
ಆಯ್ತು
ಮಾನ್ಯ
ಹೋಗುತ್ತೆ.
ಧೀರಜ್, ಕನ್ಕ್ಲೂಡ್ ಮಾಡಿ,
ಸಭಾಧ್ಯಕ್ಷರೇ,
ಯಾರು ಶೂನ್ಯ ಮಾಡಿರೋದು?
ಕನ್ಕ್ಲೂಡ್ ಮಾಡಿ,
ಮುಖ್ಯಮಂತ್ರಿಗಳ ಕೈಯಲ್ಲಿ ಸಮಾಜ ಕಲ್ಯಾಣ
ಎಲ್ಲ
ಎಷ್ಟೆಷ್ಟು
ಕನ್ಕ್ಲೂಡ್
ಅವ್ರ
ಕೊಟ್ಟಿದ್ದಾರೆ,
ಕೋಟಿ ಇಟ್ಟಿದ್ದಾರೆ, ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ?
ಕೈಯಲ್ಲಿ ಕೊಡ್ಸಿ, ಕೊಡ್ಸಿ
ಕನ್ಕ್ಲೂಡ್.
ಅಲ್ಪಸಂಖ್ಯಾತರಿಂದ ಹಿಡಿದು
ಸರ್. ಹಿಂದುಳಿದ
ಆಯ್ತು, ಕನ್ಕ್ಲೂಡ್ ಮಾಡಿ ಈಗ.
ಬುಡಕಟ್ಟಿನವ್ರಿಗೆ ಕೊಟ್ಟಿದ್ದಾರೆ, ಏನೇನೋ ಹೇಳ್ತಾ ಇದ್ದಾರೆ.
ಬರೀ ಅಂತ ನಾವು ಓದ್ಕೊಂಡ್ ಬಂದ್ಬಿಡ್ತೀವಿ ಅಂತ ಹೇಳೋದಲ್ಲ.
ಆಯ್ತು, ಗುಂಗ್ಲಿ ಈಗ.
ನೇಕಾರ.